I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough
Subrahmanya Prasada ನೆಕ್ಕರೆಕಳೆಯ ಅಂತೇಳಿ, JAGADAMBA ಫಾರ್ಮ್ ನೆಕ್ಕರೆಕಳೆಯ. ನಮ್ಮದು ಗೋಶಾಲೆ ಇದೆ, ಕೃಷಿ ಕ್ಷೇತ್ರ ಇದೆ. ಇದು ನೋಡಿ ಒಂದು ವಿಶೇಷವಾದ ಈಗ ಹೆಚ್ಚು ಪ್ರಚಲಿತದಲ್ಲಿರುವಂತಹ ಗಿಡ. ಇದನ್ನು ನಾವು PAYYANE, ಬೊಂಡು ಬಾಳೆ ಅಂತೆಲ್ಲ ಕರೀತೇವೆ. ಇದೀಗ ಹೆಚ್ಚು ಕಡಿಮೆ 2.5 ತಿಂಗಳಿನ ಗಿಡ, 2.5 ತಿಂಗಳಿನ ಗಿಡ ಇದು. ಇದನ್ನು ಅದು ಯಾಕೆ ಹೇಳಿದ್ದು ಅಂದ್ರೆ ನೋಡಿ ಎಷ್ಟು ಗಟ್ಟಿ ಬಂದಿದೆ ನೋಡಿ, 2.5 ತಿಂಗಳಲ್ಲೇ ಇದು ಗಟ್ಟಿಯಾಗಿ ಆಯ್ತು. ಇದನ್ನು ನಾನು ಯಾಕೆ ನಟ್ಟದ್ದು ಅಂದ್ರೆ, ಈಗ ನೋಡಿ ಅಡಿಕೆಗೆ ಎಲ್ಲ ಕಂಡಬಟ್ಟೆ ರೋಗ ಬಂದಿದೆ. ವರ್ಷಕ್ಕೆ 8 ಸಲ ಎಲ್ಲ ಔಷಧಿ ಸಿಂಪರಣೆ ಮಾಡಬೇಕು ಅಡಿಕೆಗೆ. ಆಗ ಅದು ಇನ್ನು ಮುಂದಿನ ದಿನಗಳಲ್ಲಿ ಕಷ್ಟ, ಯಾಕೆಂದ್ರೆ ಅಷ್ಟು ವಿಷ ನಮ್ಮ ಮಣ್ಣಿಗೆ ಬೀಳ್ತದೆ. ಅದರಿಂದ ನಮಗೆ ಇಂಥ ಗಿಡಗಳನ್ನು ನೋಡಿ ಒಂದು 9 ಬೈ 9 ಡಿಸ್ಟೆನ್ಸ್ ಅಲ್ಲಿ ಹಾಕಿದ್ರೆ ಸಾಧಾರಣ ಒಂದು 25 ಫೀಟ್ ಎತ್ತರ ಇದೊಂದು 2 ವರ್ಷ 3 ವರ್ಷದಲ್ಲಿ ಬರ್ತದೆ. ಒಳ್ಳೆ ಕಾಳು ಮೆಣಸಿನ ಕೃಷಿ ಇದರಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ನಮಗೆ ಎಂತ ಲಾಭ ಅಂದ್ರೆ, ಈಗ ನೋಡಿ ಮಧ್ಯಮ ವರ್ಗದ ಜನರಿಗೆ ನೀರು ಸ್ವಲ್ಪ ಕಡಿಮೆ ಇರುವ ಕಾಸರಗೋಡು ಜಿಲ್ಲೆಯಲ್ಲಿ ಅಡಿಕೆ ಕೃಷಿ ಮಾಡುದು ಸ್ವಲ್ಪ ಕಷ್ಟ. ಯಾಕಂದ್ರೆ ಅಡಿಕೆಯಲ್ಲಿ ಡಿಸೆಂಬರ್ ಇಂದ ಜೂನ್ ತಿಂಗಳವರೆಗೆ ಸಿಕ್ಕಾಪಟ್ಟೆ ನೀರು ಬೇಕಾಗ್ತದೆ. ಆವಾಗ ಇಲ್ಲಿ ನೀರು ಕಡಿಮೆ ಆಗ್ತದೆ, ಆಗ ಅದರ ಬೆಳೆ ನಷ್ಟ ಆಗ್ತದೆ. ಕಾಳು ಮೆಣಸು ಅಂತ ಹೇಳಿದ್ರೆ ನಮಗೆ ಜೂನ್ ತಿಂಗಳಿಂದ ಜನವರಿ ತಿಂಗಳಲ್ಲಿ ಮುಗಿಯುವಂತಹ ಬೆಳೆ, ಮತ್ತೆ ಅದರ ಜೀವ ರಕ್ಷಣೆ ಮಾಡುವಷ್ಟೇ ನೀರು ಬೇಕಾದ್ದು. ಅದನ್ನು ನಾವು ಆಯ್ಕೆ ಮಾಡಿಕೊಂಡ್ರೆ ಕಾಸರಗೋಡು ಜಿಲ್ಲೆಗೆ ಒಳ್ಳೇದು ಅಂತ ಹೇಳುವ ಉದ್ದೇಶದಿಂದ ನಮ್ಮ ಗೋಶಾಲೆಯಲ್ಲಿ ನಾವು ಅದರ ಅಧ್ಯಯನವನ್ನು ಮಾಡ್ತಾ ಇರೋದು. 2.5-3 ತಿಂಗಳಲ್ಲೇ ಇಷ್ಟು ದೊಡ್ಡ ಆಯ್ತು ಇದು ಗಿಡ. ಇದು ನಮಗೆ ಬಹಳ ಸ್ಪೀಡಲ್ಲಿ ಬರ್ತದೆ. ಮತ್ತೆ ನೋಡಿ ಈಗ ಒಂದು 30 ಸೆನ್ಸ್ 40 ಸೆನ್ಸ್ ಜಾಗ ಇದ್ದ ಪಾಪದ ಜನ ಇರ್ತಾರೆ ಅಂತ ಇಟ್ಟುಕೊಳ್ಳೋಣ. ಅವರಿಗೆ ಅದರಲ್ಲಿ ಅಡಿಕೆ ತೋಟ ಮಾಡಿದ್ರೆ ಅವರಿಗೆ ಬೇರೆ ಕೆಲಸಕ್ಕೆ ಹೋಗಬೇಕು, ಅದಕ್ಕೆ ನೀರು ಹಾಕ್ಲಿಕ್ಕೆಲ್ಲ ಕಷ್ಟ ಉಂಟು. ಇದಕ್ಕಾದ್ರೆ ಅಷ್ಟು ನೀರು ಬೇಕಾಗುದಿಲ್ಲ. ಒಂದು 50 ಸೆನ್ಸ್ ಜಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಸೆನ್ಸಿನಲ್ಲಿ ಇದನ್ನು ಸಾಧಾರಣ ಒಂದು 8 ಗಿಡ ನಡ್ಬೋದು. ಎಕರೆಗೆ ಒಂದು 500 ಗಿಡವರೆಗೂ ನಡ್ಬೋದು, 550 ನಡ್ಬೋದು. 500 ಗಿಡ ಒಂದು ಎಕರೆಗೆ ನಟ್ರೆ ಸಾಧಾರಣ ಈಗ ಒಂದು 10 ಸೆನ್ಸು 40 ಸೆನ್ಸು ಜಾಗ ಅಂತ ಹೇಳಿದ್ರೆ ಒಂದು 6 ಗಿಡ ಅಂತ ಹೇಳುವಾಗ ಒಂದು ಅದರ ಲೆಕ್ಕಾಚಾರದಲ್ಲಿ 50 ಸೆನ್ಸಿಗೆ ಎಷ್ಟು ಬರ್ತದೆ ಅಷ್ಟು ಒಂದು 250 ಗಿಡ ಒಬ್ಬರಿಗೆ ನಟ್ಟಿತ್ತು ಅಂತ ಹೇಳಿ ಆದ್ರೆ ಅವರಿಗೆ ವರ್ಷಕ್ಕೊಂದು 3 ಲಕ್ಷ ರೂಪಾಯಿವರೆಗೂ ಕಾಳು ಮೆಣಸನ್ನು ಚಂದಕ್ಕೆ ನೋಡಿದ್ರೆ ತೆಗಿಬಹುದು. ಯಾಕಂದ್ರೆ ಒಂದು 200 ಗಿಡದಲ್ಲಿ ಒಂದು ಗಿಡದಲ್ಲಿ ಒಂದು 3 ಕೆಜಿ ಹಾಗೆ ಅವರೇಜ್ ಕಾಳು ಮೆಣಸು ನಮಗೆ ತೆಗಿಲಿಕ್ಕೆ ಖಂಡಿತ ಆಗ್ತದೆ. ಹಾಗೆ ತೆಗೆದ್ರೆ ಹೆಚ್ಚು ಕಡಿಮೆ ಅವರಿಗೆ ಒಂದು 1000 ಕೆಜಿ ಮೆಣಸು ಸಿಕ್ಕುದಂದ್ರೆ ಒಂದು ತಿಂಗಳಿನ ಕೆಲಸ ಇರುವುದು. ಮಳೆಗಾಲದಲ್ಲಿ ಸ್ವಲ್ಪ ಅದರ ಪರಿಚರಣೆ ಮಾಡಬೇಕು. ಅಡಿಕೆ ಅಷ್ಟೆಲ್ಲ ಕಷ್ಟ ಇಲ್ಲ, ನೆಲದಿಂದಲೇ ಕೃಷಿ ಮಾಡಬಹುದು ಅಂತ ಹೇಳುವ ಉದ್ದೇಶದಲ್ಲಿ ನಾನು ಮಾಡಿದ್ದು. ಹೆಚ್ಚು ಕಡಿಮೆ ನಾನೊಂದು 600 PAYYANE ಮತ್ತು ಒಂದು 1,500 2,000ದಷ್ಟು ಹಲಸಿನ ಗಿಡ ನಟ್ಟಿದ್ದೇನೆ ನಮ್ಮ ಗೋಶಾಲೆಯಲ್ಲಿ. ಅದನ್ನು ಸಹ ನಾನು ನಿಮ್ಗೆ ಮುಂದೆ ತೋರಿಸ್ತೇನೆ. ಯಾಕೆಂದ್ರೆ ನಮಗೆ ಹಲಸಿನಲ್ಲಿ ಎಂತ ಪ್ರಯೋಜನ ಉಂಟು, ಅದು ಎಷ್ಟು ಉಪಕಾರ ಉಂಟು ಎಲ್ಲ ಅದರಲ್ಲಿ ಬಹಳ ಒಳ್ಳೆ ವ್ಯವಸ್ಥೆ ಇದು. ನಮ್ಮ ಕೃಷಿ ಕ್ಷೇತ್ರವನ್ನು ಬಿಟ್ಟು ಪೇಟೆಗೆ ಹೋಗುವವರಿಗೆ ಅವರ ಜಾಗೆಯನ್ನು ಯಾರಿಗಾದ್ರೂ ಮಾರಿ ಹೋಗ್ಬೇಕಾದ ಅಗತ್ಯ ಇಲ್ಲ. ಅದರಲ್ಲಿ ಸಹ ಹೇಗೆ ಮಾಡ್ಬೋದು ಅಂತೇಳಿ ನಾವಿಲ್ಲಿ ನೋಡ್ತಾ ಇದ್ದೇವೆ. ಅಂತೂ ಆಹಾರ ಬೆಳೆಯನ್ನು ಬೆಳೆಸಬೇಕು ಅಂತೇಳಿ ಸಿದ್ಧಾಶ್ರಮದ ಮೋಹನ ಕುಮಾರ ಸ್ವಾಮೀಜಿ ಅವರು ನಮಗೆ ಹೇಳಿದ್ದಾರೆ, ಆಹಾರ ಬೆಳೆಯನ್ನೇ ಬೆಳೆಸಬೇಕು. ಹಾಗೆ ನಾನಿಲ್ಲಿ ಬೇರೆ ಯಾವುದೇ ಬೆಳೆ ಬೆಳೆಸುವುದಿಲ್ಲ, ಆಹಾರ ಬೆಳೆ ಮಾತ್ರ ಮಾಡುವಂಥದ್ದು. ಇದು ನಾವೇ ಮಾಡಿದ ಪಯ್ಯಾನಿಯ ಗಿಡ. ನಮಗೆ ಬೇಸಿಗೆಯಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಆಯ್ತು, ಅಂದ್ರೆ ಬಿಸಿಲಿಗೆ ಹೊರಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಸ್ವಲ್ಪ ಗಿಡದ ಬೀಜ ಸಿಕ್ಕಿಯಾಗುವಾಗ ಕೊಯ್ದು ನಮಗೆ ಹೇಗಾದ್ರೂ ಒಂದು 700-800 ಬೇಕು, ಸಿಕ್ಕಿದ ಬೀಜ ಹಾಳು ಮಾಡುದು ಬೇಡ ಅಂತ ಹೇಳಿ ಮಾಡಿದ್ದು. ನಮಗೆ ಸ್ವಲ್ಪ ಆದಾಯವೂ ಬಂತಿದ್ರಲ್ಲಿ, ಒಳ್ಳೆ ಬೇಡಿಕೆ ಇರುವಂತ ಗಿಡ. ಇನ್ನೊಂದು ಸ್ವಲ್ಪ ಒಂದು 4-5 ಸಾವಿರ ಗಿಡದಷ್ಟೇ ಬಾಕಿ ಇರುವುದೆಲ್ಲ ಕೊಟ್ಟಾಯ್ತು. ಇದನ್ನು ತುಂಬಾ ಪ್ರಯೋಜನ ಆಗಿದೆ ಜನರಿಗೆ ಸಹ ಇದರಿಂದಾಗಿ. ಇದು ನಾನು ಆಗ ಹೇಳಿದ ಹಲಸಿನ ಕೃಷಿ ಮಾಡಿದ್ದು. ಇಲ್ಲಿಗೆ ನಾನು ಹುಲ್ಲು ನಟ್ಟ ಕಾರಣ ಫಸ್ಟ್ ಇಯರ್ ನೀರು ಹಾಕಿದ್ದೇನೆ. ಹುಲ್ಲು ನಡದೆ ನೀರು ಹಾಕದ್ದು ಅಲ್ಲಿ ಮೇಲ್ಗಡೆ ಉಂಟು, ನೀರು ಹಾಕದಿದ್ರೆ ಏನು ಆಗುದಿಲ್ಲ, ಮರ ಒಂದೇ ತರ ಬರ್ತದೆ. ಇದರಲ್ಲಿ ನಮಗೆ ಎಂತ ಲಾಭ ಅಂದ್ರೆ ನೋಡಿ, ನೀವೀಗ ಇದರಲ್ಲಿ ತುಂಬಾ ಸೊಪ್ಪು ಸಿಗ್ತದೆ, ಮೇವು ದನಗಳಿಗೆ ಕೊಡ್ಲಿಕ್ಕೆ ಆಗ್ತದೆ, ಕಾಯಿಗೂ ಡಿಮಾಂಡ್ ಇದೆ. ಮತ್ತೆ ಒಬ್ಬನಿಗೆ ಜೀವನಕ್ಕೆ ಅಂತೇಳಿ ಕೃಷಿ ಒಂದು 2 ಎಕರೆ ಅಷ್ಟು ಮಾಡಿದ್ರೆ ಸಾಕಾಗ್ತದೆ. ಬಾಕಿ ಜಾಗದಲ್ಲಿ ನಾವು ಕೃಷಿ ನಮ್ಗೆ ಹಣ ಡೆಪಾಸಿಟ್ ಮಾಡ್ಲಿಕ್ಕೋಸ್ಕರ ಕೃಷಿ ಮಾಡ್ಬೇಕಾದದ್ದಿಲ್ಲ. ಈ ಮರಗಳಿಗೆಲ್ಲ ವರ್ಷಕ್ಕೊಂದು 1,500ದಷ್ಟು ದುಡ್ಡು ಡೆಪಾಸಿಟ್ ಆಗಿಕೊಂಡೇ ಹೋಗ್ತದೆ. ಈಗ ನಮಗೊಂದು 40-45 ವರ್ಷ ಆಗುವಾಗ ಒಂದು 60-70 ಸಾವಿರದ ಅತ್ಯುತ್ತಮ ಮರಗಳು ಇದಾಗಿ ಬರ್ತದೆ. ಪ್ಲಸ್ ಇದರಲ್ಲಿ ಕೂಡ ಕಾಳು ಮೆಣಸು ಅಂತದ್ರಲ್ಲಿ ಆದಾಯ ತೆಗಿಬಹುದು. ಒಂದು ಮರದಲ್ಲಿ ವರ್ಷಕ್ಕೊಂದು 1,500-2,000 ರೂಪಾಯಿವರೆಗೂ ಸಂಪಾದನೆ ಮಾಡಬಹುದು. ಈಗ ನೀರು, ಗೊಬ್ಬರ ಯಾವುದು ಇಲ್ಲದ ಕೃಷಿ ಇದು. ಕಾಸರಗೋಡು ಜಿಲ್ಲೆಗೆ ಅತ್ಯಂತ ಅನುಯೋಗ್ಯವಾದಂತ ಕೃಷಿ. ಯಾವುದಂದ್ರೆ ಗೊಬ್ಬರವೂ ಬೇಡ, ನೀರು ಬೇಡ, ಮತ್ತೆ ಕಾರ್ಬನ್ ಕ್ರೆಡಿಟ್ ಅಂತ ಹೇಳಿ ಕೂಡ ಇದರಲ್ಲಿ ನಮಗೆ ಆದಾಯ ತೆಗಿಲಿಕ್ಕೆ ಸಾಧ್ಯತೆ ಉಂಟು. ಮರದಲ್ಲಿ ಆದಾಯ ಉಂಟು, ಕಾಳು ಮೆಣಸಲ್ಲಿ ಆದಾಯ ಉಂಟು, ಎಲೆಯಲ್ಲಿ ಕೂಡ ಆದಾಯ ಉಂಟು. ಈಗ ಆಡು ದನಗಳು ಅಷ್ಟು ತಿಂತದೆ ಇದರ ಸೊಪ್ಪುಗಳನ್ನು. ಹಾಗೊಂದು 2,000ದಷ್ಟು ಗಿಡ ನಾಟಿ ಮಾಡಿದ್ದೇವೆ ನಾವು. ಯಾಕೆಂದ್ರೆ ಇದು ಸಹ ಒಂದು ಜನರಿಗೆ ಗೊತ್ತಾಗ್ಲಿ ಅಂತ. ಈಗ ಜಾಗವನ್ನು ಮಾರಾಟ ಮಾಡಿ ಪೇಟೆಗೆ ಹೋಗಿ ಕೂತ್ಕೊಳ್ಬೇಕಾದ ಅಗತ್ಯ ಇಲ್ಲ. ಪೇಟೆಯಲ್ಲಿ ಕೂತವರಿಗೆ ಕೂಡ ಇಂಥ ಕೃಷಿಯನ್ನು ಮಾಡಬಹುದು. ಇದಕ್ಕೆ ನೀರು ಹಾಕ್ಲಿಕ್ಕೆ, ಗೊಬ್ಬರ ಹಾಕ್ಲಿಕ್ಕೆ ಏನು ಕೆಲಸ ಇಲ್ಲ. ಇಂಥ ಫಲವೃಕ್ಷಗಳನ್ನು ನಟ್ರೆ ಫಲಕ್ಕೂ ಬೇಡಿಕೆ ಇದೆ, ಮರಕ್ಕೂ ಬೇಡಿಕೆ ಇದೆ, ನಮ್ಮ ಜಾಗವೂ ಸ್ವಲ್ಪ ಚಂದ ಕಾಣ್ತದೆ ನೋಡ್ಲಿಕ್ಕೆ. ಈಗ ನಿಮ್ಗೆ ಮೇಲೆಲ್ಲ ನೋಡುವಾಗ ಒಳ್ಳೆ ಸೌಂದರ್ಯದ, ಒಳ್ಳೆ ನಮಿಗೊಂದು 65 ವರ್ಷ ಆಗುವಾಗ ವಾನಪ್ರಸ್ಥ ಅಂತ ಹೇಳಿ ಬೇಕಾದ್ರೂ ಕಾಡಿನ ಹಾಗೆ ಕಾಣ್ತದೆ ನೋಡಿ. ಎಲ್ಲ ಕಡೆ ಮರವೇ ಇರುವಂತದ್ದು, ತುಂಬಾ ಖುಷಿ ಆಗ್ತದೆ ನೋಡ್ಲಿಕ್ಕೆ. ಇದು ನೋಡಿ, ಇಲ್ಲಿ ಪಯ್ಯಾನೆಯದ್ದೊಂದು 2 ವರ್ಷದ ಗಿಡ ಉಂಟು ನೋಡಿ, ಎರಡು ಹತ್ರ ಹತ್ರ. ಇದು ಪಯ್ಯಾನೆಯ ಕೋಲು ನಟ್ಟು ಗಿಡ ಮಾಡಿದ್ದು ನಾನು. ಅಂದ್ರೆ ಅದರ ಕಂಬವೂ ನಟ್ಟರು ಬದುಕುತ್ತದೆ ಅದು.
ಗಳಿಗೆ ನೀರು ಕುಡಿಲಿಕ್ಕೆ ಅಂತ ಹೇಳಿಯೇ ಭಗವಂತ ಕೊಟ್ಟ ಕೆರೆ. ಭೂಮಿಯಲ್ಲಿ 5 ಫೀಟ್ ಆಳದಲ್ಲಿ ಇಲ್ಲಿ ನೀರುಂಟು. ಇನ್ನು ನಾವು ಇಲ್ಲಿಗೆ ಒಂದು ಕಾಂಪೌಂಡಿನ ಹಾಗೆ ಮಾಡಿ ಗೋವುಗಳನ್ನು ಗೋಶಾಲೆಯಿಂದ ಇಲ್ಲಿಗೆ ಬಂದು, ಮೊದಲೇ ಇಲ್ಲಿ ಗುಡ್ಡೆಗೆ ಹೋಗುವಾಗ ನೀರು ಕುಡಿತಿದ್ರು. ಇನ್ನು ಇಲ್ಲಿಗೆ ಈಗ ಗಿಡ ನಟ್ಟ ಕಾರಣ ಈಗ ಸದ್ಯಕ್ಕೆ ಗುಡ್ಡೆಗೆ ಬಿಡ್ಲಿಕ್ಕೆ ಆಗುದಿಲ್ಲ. ಇನ್ನು ಪುನಃ ಇಲ್ಲಿಗೆಲ್ಲ ವ್ಯವಸ್ಥೆ ಮಾಡಿ 1-1.5 ವರ್ಷದೊಳಗೆ ಇಲ್ಲಿ ಸ್ವಚ್ಛಂದವಾಗಿ ಗೋವುಗಳು ಬಂದು ನೀರು ಕುಡಿಯುವ ಹಾಗೆ ಮಾಡ್ಬೇಕು ಅಂತ ಇದ್ದೇವೆ. ಸದ್ಯ ಇದರಲ್ಲಿ ಮೀನುಗಳನ್ನೆಲ್ಲ ಈಗ ಹಾಕಿದ್ದೇವೆ, ಯಾಕೆಂದ್ರೆ ನಮ್ಮ ಕೆರೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿಕ್ಕೆ. ಅವರನ್ನು ದಿನ ಒಮ್ಮೆ ಬಂದು ನೋಡುದು.